ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನು ಶ್ರೀಲಂಕಾದ ನೀಲಿ ರತ್ನದ ಕಲ್ಲಿನ ಗಣಿ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಆಳದಿಂದ ಅಂದರೆ ಸುಮಾರು 20ರಿಂದ 30 ಫೀಟುಗಳಷ್ಟು ಆಳದಿಂದ ಶ್ರೀಲಂಕಾದ ಮೇಟಿಯಾಗೋಡಾದ ಭಾಗದಲ್ಲಿ ಈ ರೀತಿಯಾದಂತಹ ಬ್ಲೂ ಮೂನ್ ಸ್ಟೋನ್ ಗಣಿ ಇದೆ. ಈ ಗಣಿಗಳಿಂದ ನೋಡಿ, ಇಲ್ಲಿ ಒಳಭಾಗದಲ್ಲಿ ಆ ಕಟ್ಟಿಗೆಗಳನ್ನು ಸರಿಯಾಗಿ ಜೋಡಿಸಿ ಗಣಿಯಲ್ಲಿಟ್ಟಿದ್ದಾರೆ. ಆ ಗಣಿಗಳಿಂದ ತೆಗೆದಂತಹ ಮಣ್ಣು ಸಹಿತವಾದ ಶಿಲೆಗಳನ್ನು ಈ ರೀತಿಯಾಗಿ ಸ್ವಚ್ಛಗೊಳಿಸಲಾಗ್ತದೆ. ಈ ರೀತಿಯಾಗಿ ಇದೇನಂತಂದರೆ ಚಂದ್ರಶಿಲೆ ಎಂಬುದೊಂದು ಶಿಲಾ ಪ್ರಕಾರವಾಗಿದೆ. ಫೆಲ್ಟ್ ಸ್ಟಾರ್ ಖನಿಜಗಳ ಗುಂಪಿಗೆ ಸೇರಿದಂತಹ ಒಂದು ವಿಧ ಇದು. ಕಡಿಮೆ ಗಡಸುತನವನ್ನು ಹೊಂದಿರುವಂಥ ಒಂದು ಶಿಲೆ ಮತ್ತು ಇದು ಅದೃಷ್ಟವನ್ನು ತರ್ತದೆ ಎಂಬಂಥ ನಂಬಿಕೆ ಕೂಡ ಇದೆ. ನೋಡಿ, ಇಲ್ಲಿ ಇದನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಇದು ಸಮುದ್ರ ತೀರದಿಂದ ಕೇವಲ 4 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಮೀಟಿಯಾಗೋಡಾದ ಈ ಒಂದು ಗಣಿ ಇದೆ. ಈ ಗಣಿಯ ಒಂದು ಭಾಗದಲ್ಲಿ ಇಂತಹ ಚಂದ್ರಶಿಲೆಗಳನ್ನು ತೆಗಿತಾರೆ. ಇದು ಪ್ರಪಂಚದಲ್ಲಿಯೇ ಶ್ರೀಲಂಕಾದ ಈ ಒಂದು ಚಂದ್ರಶಿಲಾ ಗಣಿ ವಿಶಿಷ್ಟವಾದಂಥದ್ದು. ನೋಡಿ, ಈ ಥರ ಮಣ್ಣನ್ನು ಸ್ವಚ್ಛಗೊಳಿಸಿದ ನಂತರ ವಿವಿಧ ಬಗೆಯ ಚಂದ್ರಶಿಲೆಗಳು ನಮಗೆ ಇಲ್ಲಿ ಸಿಗ್ತವೆ. ಇದು ಫ್ಲೋರಿಡಾ ರಾಜ್ಯದ ಲಾಂಛನ ರತ್ನ ಎಂಬುದು ಕೂಡ ವಿಶೇಷವಾದಂತಹ ಸಂಗತಿ. ಇವುಗಳಲ್ಲೆಲ್ಲ ನೀಲಿ ಚಂದ್ರಶಿಲೆ ಅತ್ಯಂತ ಹೆಚ್ಚು ಆಕರ್ಷಕವಾಗಿರುವಂಥದ್ದು. ಈ ಮೀಟಿಯಾಗೋಡ ಎಂಬುದು ಶ್ರೀಲಂಕಾದ ಗಾಲೆಯಿಂದ ಬೆಂಟೋಟಕ್ಕೆ ಸಾಗುವಂತಹ ಮಾರ್ಗದಲ್ಲಿ ನಾವಿದನ್ನು ಕಾಣ್ತೇವೆ. ಇಲ್ಲಿ ನೋಡಿ, ಗಮನಿಸಿ, ವಿವಿಧ ಬಗೆಯ ಚಂದ್ರಶಿಲೆಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಚಂದ್ರಶಿಲೆಗಳಲ್ಲಿ ನಾವು ನೀಲಿ, ತಿಳಿ ನೀಲಿ, ಬಿಳಿ, ಬೂದು ಬಣ್ಣ, ಕಂದು ಬಣ್ಣ, ಹಳದಿ, ಕಿತ್ತಳೆ, ಹಸಿರು, ಹೀಗೆ ವಿವಿಧ ರೀತಿಯ ಬಣ್ಣಗಳ ಚಂದ್ರಶಿಲೆಗಳು ಸಿಗ್ತವೆ. ಅವುಗಳಲ್ಲೆಲ್ಲ ಅತ್ಯಂತ ವಿಶೇಷವಾದಂಥದ್ದು ಅಂತಂದರೆ ಅಪರೂಪದ ನೀಲಿ ಚಂದ್ರಶಿಲ. ಆ ಅಪರೂಪದ ನೀಲಿ ಚಂದ್ರಶಿಲೆಗೆ ತುಂಬ ಹೆಚ್ಚು ಮೌಲ್ಯ ಕೂಡ ಇರ್ತದೆ. ಆ ಒಂದು ಚಂದ್ರಶಿಲೆ ಏನಂತಂದರೆ ಹೊರಗಿನಿಂದ ಬಿಳಿಯ ಭಾಗವಿದ್ದು ಅದರ ಒಳಭಾಗದಲ್ಲಿ ನೀಲಿ ಶೇಡ್ ನಮಗೆ ಕಾಣ್ತಾ ಬರ್ತದೆ, ನೀಲಿಯಾಗಿ ಹೊಳಿತಾ ಇರ್ತದೆ. ನೋಡಿ, ಇವುಗಳಲ್ಲಿ ನೀವು ನೀಲಿಯಾಗಿ ಕಾಣುವಂತಹ ಕೆಲವು ಕಲ್ಲುಗಳನ್ನು ಕಾಣಬಹುದು. ಈ ಒಂದು ಸಾಧನದ ಮೂಲಕವಾಗಿ ಈ ಶಿಲೆಗಳಿಗೆ ಪಾಲಿಷನ್ನು ಮಾಡ್ತಾರೆ. ನೋಡಿ, ಇಲ್ಲಿ ಆಭರಣಗಳ ತಯಾರಿಕೆಯನ್ನು ಮಾಡ್ತಾ ಇದ್ದಾರೆ, ಪಾಲಿಷನ್ನು ಮಾಡ್ತಾ ಇದ್ದಾರೆ. ನಾವು ಅದನ್ನು ನೋಡ್ತಾ ಹಾಗೆ ಮುಂದೆ ಹೋದ್ವಿ. ಈ ಪ್ರದೇಶದಲ್ಲಿ ಆ ಶಿಲೆಯನ್ನು ಭೂಭಾಗದಿಂದ ತೆಗೆದು ನೋಡಿ, ಇಲ್ಲಿ ಪಾಲಿಷ್ ಮಾಡಿರುವಂಥದ್ದು ಈ ರೀತಿಯಲ್ಲಿ ಪಾಲಿಷ್ ಮಾಡ್ತಾ ಇದ್ದಾರೆ. ಶಿಲೆಯನ್ನು ಭೂಭಾಗದಿಂದ ತೆಗೆದು ಸ್ವಚ್ಛಗೊಳಿಸಿ ಈ ರೀತಿಯಾದಂಥ ಪಾಲಿಷ್ ಮಾಡಿ ನಂತರ ಅದನ್ನು ಆಭರಣ ತಯಾರಿಕೆಯಲ್ಲಿ ಬಳಸಲಾಗ್ತದೆ. ನಾವಿಲ್ಲಿ ಗಮನಿಸ್ತಾ ಇದ್ದೇವೆ ವಿವಿಧ ರೀತಿಯಾದಂತಹ ಒಂದು ಚಂದ್ರಶಿಲೆಗಳನ್ನು ಬೇರೆ ಬೇರೆ ಬಣ್ಣಗಳಲ್ಲಿ, ಬೇರೆ ಬೇರೆ ಆಕಾರದಲ್ಲಿ. ನೋಡಿ, ಎಷ್ಟೊಂದು ದೊಡ್ಡದಾದಂತಹ ಶಿಲೆಗಳ ರೂಪದಲ್ಲಿ ಕೂಡ ಇದು ದೊರೆತಿದೆ. ತುಂಬ ಬೆಲೆ ಬಾಳುವಂಥದ್ದು. ಇಲ್ಲಿ 3,000 ರೂಪಾಯಿಗಳಿಂದ ಹಿಡಿದು 10 ಲಕ್ಷ ರೂಪಾಯಿವರೆಗಿನ ಮೌಲ್ಯವನ್ನು ಹೊಂದಿರುವಂತಹ ಚಂದ್ರಶಿಲೆಗಳು ಕೂಡ ಇದೆ. ಇಲ್ಲಿ ನೋಡಿ, ನೀಲಿ ಚಂದ್ರಶಿಲೆ ಅತ್ಯಂತ ವಿಶಿಷ್ಟವಾದಂಥದ್ದು, ಅದೃಷ್ಟದ ಸಂಕೇತ. ಬಹಳಷ್ಟು ದೇಶಗಳಲ್ಲಿ ನೀಲಿ ಚಂದ್ರಶಿಲೆ ದೊರಕಿದರೂ ಕೂಡ ಶ್ರೀಲಂಕಾದ ಈ ಭಾಗದಲ್ಲಿ ಸಿಕ್ಕಿರುವಂತಹ ಚಂದ್ರಶಿಲೆ ಅತ್ಯಂತ ಅಪರೂಪದ್ದೆನಿಸುತ್ತದೆ. ಯಾಕೆಂದರೆ ಇದು ಪ್ರಪಂಚದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಬ್ಲೂ ಮೂನ್ ಸ್ಟೋನ್ ಮ್ಯೂಸಿಯಂ ಆಗಿದೆ. ಜೊತೆಯಲ್ಲಿ ಪ್ರಪಂಚದ ಬೇರೆ ಬೇರೆ ಭಾಗಗಳಿಗೆ ಇವುಗಳನ್ನು ರಫ್ತು ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ಆ ಚಂದ್ರಶಿಲೆಗಳನ್ನು ಜೋಡಿಸಲಾಗ್ತದೆ. ಇವೆಲ್ಲ ಬೇರೆ ಬೇರೆ ಬಣ್ಣದ ಚಂದ್ರಶಿಲೆಗಳನ್ನು ಇಲ್ಲಿ ತಯಾರು ಮಾಡುವಂಥದ್ದು. ಇಲ್ಲಿ ನೋಡಿ, ಬ್ಲೂ ಮೂನ್ ಸ್ಟೋನ್ ಇಲ್ಲಿ ನಮ್ಗೆ ಕಾಣ್ತಾ ಇದೆ. ಈ ರೀತಿಯಾಗಿ ಬ್ಲೂ ಮೂನ್ ಸ್ಟೋನನ್ನು ನಾವಿಲ್ಲಿ ನೋಡಬಹುದು. ಬ್ಲೂ ಮೂನ್ ಸ್ಟೋನ್ ಎಷ್ಟೊಂದು ಹೊಳಪಾಗಿದೆ. ಇಲ್ಲಿ ಪೂರ್ತಿಯಾಗಿರುವಂಥದ್ದು ಬ್ಲೂ ಮೂನ್ ಸ್ಟೋನ್. ಅದನ್ನು ಈ ರೀತಿಯಾಗಿ ಆಭರಣಗಳನ್ನು ತಯಾರಿಸ್ತಾರೆ. ಅದಕ್ಕೆ ಬೆಳ್ಳಿ ಮತ್ತು ಚಿನ್ನದ ಇಂದ ಕೂಡಿರುವಂತಹ ಆಭರಣಗಳನ್ನು ಇಲ್ಲಿ ತಯಾರಿಸಲಾಗ್ತಾ ಇದೆ. ಉಂಗುರಗಳನ್ನು ತಯಾರಿಸ್ತಾರೆ, ಸರಗಳನ್ನು ತಯಾರಿಸ್ತಾರೆ. ಅವುಗಳೆಲ್ಲವೂ ಕೂಡ ಅತ್ಯಂತ ಬೆಲೆ ಬಾಳುವಂಥದ್ದಾಗಿದೆ. ಇಲ್ಲಿ ಸುಮಾರು ನೋಡಿ, ಇಲ್ಲಿ ಬ್ಲೂ ಮೂನ್ ಸ್ಟೋನ್ ಸ್ಪಷ್ಟವಾಗಿ ಕಾಣ್ತಾ ಇದೆ ನಮಗೆ. ಬ್ಲೂ ಮೂನ್ ಸ್ಟೋನನ್ನು ನಾವು ಗಮನಿಸ್ಬೋದು. ಇಲ್ಲಿ ಅದರ ಒಂದು ವಿಶಿಷ್ಟತೆ ಯಾವ ರೀತಿಯಾಗಿ ಅದು ನೀಲಿಯಾಗಿ ನಮ್ಮ ಕಣ್ಣಿಗೆ ಅತ್ಯಂತ ಸುಂದರವಾಗಿ ಕಾಣ್ತಾ ಇದೆ ಅಂತ. ಈ ಥರದ ಶೋರೂಮ್ಗಳು ನಮಗೆ ಶ್ರೀಲಂಕಾದಲ್ಲಿ ಸಾಕಷ್ಟು ಕಂಡು ಬರ್ತವೆ. ಧನ್ಯವಾದಗಳು.